ಹೇ ದೇವಿ ಜಗನ್ಮಾತೆ ಭಾಗ್ಯವಂತಿ ತಾಯಿ, ನಿನ್ನ ಅನುಗ್ರಹದಿಂದ ಬಂಜೆ ಎಂಬ ಪದವೊಂದ ನನ್ನನ್ನು ಬಯಲು ಮಾಡಿದೆಯಮ್ಮ. ನನಗೂ ಒಂದು ಮಗುವನ್ನು ದಯಪಾಲಿಸಿದೀಯ. ಯಾವಾಗ ಆ ಪರಶುರಾಮಂತ ಮುತ್ತಿನಂತ ಮಗನನ್ನು ನನ್ನ ಉಡಿಗೆ ಹಾಕಿಬಿಟ್ಟಿಯಲ್ಲ, ಆವಾಗ ಈ ಮನೆಗೆ ಸಂತೋಷದಿಂದ ಆ ನನ್ನ ಮಗನನ್ನು ಕರ್ಕೊಂಡು ಬಂದೆ. ಆ ಮಗ ಈ ಮನೆಯಲ್ಲಿ ಕಾಲಿಟ್ಟ ಗಳಿಗೆ ಅದೆಷ್ಟು ಮಧುರ. ಆ ನನ್ನ ಪರಶುರಾಮ ಈ ಮನೆಗೆ ಕಾಲಿಟ್ಟ ಕ್ಷಣದಿಂದ ಒಂದು ವರ್ಷಕ್ಕೆ ನಾನು ಗರ್ಭ ಧರಿಸಿದೆ. ನಾನು ಕೂಡ ಇನ್ನೊಂದು ಮಗುವನ್ನು ಜನ್ಮ ನೀಡಿದೆ. ಅವನ ಹೆಸರು ರಾಜೇಶ್ ಅಂತ. ಅವನು ಸಿಟಿಯಲ್ಲಿ ಓದ್ತಾ ಇದ್ದಾನೆ. ಅವನು ಚೆನ್ನಾಗಿ ಓದ್ಬೇಕು, ಅವನಿಗೊಂದು ಒಳ್ಳೆ ನೌಕರಿ ಸಿಗಬೇಕು ಅಂತ ಆಸೆ. ಅವನಿಗೊಂದು ನೌಕರಿಯನ್ನು ದಯಪಾಲಿಸಮ್ಮ. ಅಷ್ಟೇ ಅಲ್ಲ, ನನ್ನ ಹಿರಿಯ ಮಗ ಪರಶುರಾಮ ದುಷ್ಟರನ್ನು ಮೆಟ್ಟಿ ಸೀಳ್ತೀನಂತ ಮುಂದೆ ಹೋಗ್ತಾ ಇದ್ದಾನೆ. ಎಲ್ಲಿ ಅನ್ಯಾಯ ನಡೀತದೆಯೋ ಅಲ್ಲಿ ನ್ಯಾಯವನ್ನು ದೊರಕಿಸಿಕೊಡ್ತಿದ್ದಾನೆ ಆ ನನ್ನ ಮಗ. ಅವನಿಗೂ ಕೂಡ ಜಯ ಸಿಗಲಿ ಅಂತ ನಿನ್ನಲ್ಲಿ ಕರ ಮುಗಿದು ಬೇಡಿಕೊಳ್ತೀನಿ. ಅಷ್ಟೇ ಅಲ್ಲ, ನನ್ನ ಪತಿ ದೇವರು ಈ ಮನೆ ಏಳಿಗೆಗಾಗಿ ಹಗಲು ರಾತ್ರಿ ಅನ್ನದೆ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಅವರಿಗೂ ಕೂಡ ಒಳ್ಳೇದು ಮಾಡು ಅಂತ ನಿನ್ನಲ್ಲಿ ಕರ ಮುಗಿದು ಬೇಡಿಕೊಳ್ತೀನಮ್ಮ, ಕರ ಮುಗಿದು ಬೇಡಿಕೊಳ್ತೀನಿ.
ಸೀತಾ, ಏನು ಮಾಡುತ್ತಿರುವೆ ಮನೆಯಲ್ಲಿ?
ಏನಿಲ್ಲ ರೀ, ಪೂಜೆ ಮಾಡ್ತಾ ಇದ್ದೆ.
ಸೀತಾ, ಎಷ್ಟೊಂದು ಭಕ್ತಿ ನಿನಗೆ ಆ ಭಾಗ್ಯವಂತಿ ತಾಯಿಯಲ್ಲಿ.
ಹೌದು ರೀ, ನೋಡಿ, ಆ ದೇವರು ಬಂಜೆ ಎಂಬ ಪದದಿಂದ ನನಗೆ ದೂರ ಮಾಡಿದ್ದಾನೆ. ನನಗೆ ಮುತ್ತಿನಂತ ಮಕ್ಕಳನ್ನು ದಯಪಾಲಿಸಿದ್ದಾನೆ. ಹೀಗಿರುವಾಗ ಆ ದೇವಿಗೆ ಹಗಲು ರಾತ್ರಿ ಅನ್ನದೆ ಪೂಜೆ ಮಾಡಿದ್ರು ಕೂಡ ಕಡಿಮೆ ಅಲ್ವೇನ್ರಿ?
ಹೌದು ಸೀತಾ, ಶೂರ ಧೀರರಂತ ಮಕ್ಕಳನ್ನು ಪಡೆದ ನಾವೇ ಭಾಗ್ಯವಂತರು. ಸೀತಾ, ನಿನಗೆ ಇನ್ನೊಂದು ವಿಷಯ, ಪರಶುರಾಮ ಸಾಕು ಮಗನೆಂದು ಯಾವುದೇ ಕಾರಣಕ್ಕೆ ಅವನಿಗೆ ಗೊತ್ತಾಗಬಾರದು. ಗೊತ್ತು ಮಾಡಿದರೆ ನನ್ನ ಮೇಲೆ ಆಣೆಗೈಯುವುದು. ಅಂತ ಪ್ರಸಂಗ ಬಂದರೆ ನಾನೇ ಅವನಿಗೆ ತಿಳಿಸುತ್ತೇನೆ.
ಸ್ವಾಮಿ, ಎಂತ ಮಾತಂತ ಹೇಳ್ತಾ ಇದ್ರಿ ನೀವು? ಅವರಿಬ್ಬರು ನನ್ನ ಎರಡು ಕಣ್ಣುಗಳು ರೀ, ಅವರು ನನ್ನ ಕಣ್ಣುಗಳು. ಹೀಗಿರುವಾಗ ಅವರಿಬ್ಬರ ನಡುವೆ ನಾನು ಯಾವತ್ತೂ ತೊಂದರೆ ಮಾಡುದಿಲ್ಲ ರೀ. ಅವನು ಬೇರೆ ಇವನು ಬೇರೆ ಅಂತ ಯಾವಾಗ್ಲೂ ಗೊತ್ತು ಮಾಡುದಿಲ್ಲ ರೀ. ಅವರಿಬ್ಬರು ನನ್ನ ಮಕ್ಕಳ್ರಿ, ನನ್ನ ಮಕ್ಕಳು.
ಸೀತಾ, ಬಹಳ ದಿನಗಳಾಯಿತು ನಿನ್ನ ಮಧುರವಾದ ಕಂಠದಿಂದ ಒಂದು ಹಾಡನ್ನು ಕೇಳಿ. ಒಂದು ಹಾಡನ್ನಾದರೂ ಹಾಡಬಾರದೆ?